ಟೆಸ್ಟ್ ಅದ ಮಾಡಿದ್ರಿ ಇಲ್ಲ? ಯಾರ್ದಾರ ಕೈಲಿ ಕಳಿಸ್ರಿ. ಬಾ ಅಂತ್ರಿ. ಹಾಂ, ಅಲ್ಲಿಗೆ ಬರ್ಬೇಕಾಯ್ತು ನಿಮ್ದಂದ್ರೆ ಗಾಡಿ ಅದ.
ರವಿ ಅದ.
ಯಾವ ಊರು?
ನಾಗನಕೆರೆ.
ವಯಸ್ಸು?
ವಯಸ್ಸು 34 ಅದ.
15 ರೂಪಾಯಿ ಸರಿ ತಗೋ.
ಏನು ರೀ?
15 ಏನು ಸರಿ ತಗೋರಿ.
ಇದು ಆಯುರ್ವೇದಿಕ್ ಡಾಕ್ಟರ್.
ಅಲ್ಲಿ ಒಳಗೆ ಎಲ್ಲ ಬರೀತಾರ್ರಿ ಅವ್ರು, ಕೇಳ್ರಿ. ಹಾಂ.
ನೀವು ಬೇಕಾದ್ರೆ ನೀವು ಸೀದಾ ನೀವು ಟೋಲ್ ಗೇಟ್ ಹೋಗ್ರಿ, ಕಾಮಡಿ ರೋಡಿಗೆ ಹೋಗ್ರಿ. ಅಲ್ಲಿ ಒಳಗೆ ಇದು ಹೋಯ್ತು ರೋಡ್, ಸೀದಾ ಸೀದಾ ಒಂದೇ ರೋಡ್.
ತಿಂಡಿ ಕೊಡೋದು ಆಯುರ್ವೇದಿಕ್. ಆಯುರ್ವೇದಿಕ್ ಇದು ಕೊಡ್ರಿ ಅಂತ ತಿಂಡಿ ಕೊಡೋದು. ಈಚೆಗೆ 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 ಈಚೆಗೆಲ್ಲ ಪೂರ ಹಿಂಗೆ ಕರ್ರಗಾಗ್ಯದ ಸರ್. ಫುಲ್ ಹಿಂಗೆ ಆಗ್ಯದ ಸರ್, ತೋರ್ಸಂದ್ರಿ. ಇದೆಲ್ಲ ಹಿಂಗೆ ಪೂರಾ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಯದ ರೀ ಈ ಸೈಡ್. ಅದು ಹಿಂಗೆ ಇದ್ರ ಟೈಪ್ ಆಗಿ ಒಳಗೆ ಪೊಕ್ಕಲತ್ತ ಸರ್. ಇಲ್ಲಿ ಹಿಡ್ಕೊಂಡು ಹಿಂಗೆ.
ಇವು 5 ದಿನ ತೋರಿ ಗೋಲಿ.
ಎಲ್ಲಿ ಸಿಗ್ತದೆ ಸರ್?
ನಮ್ಮಲ್ಲೇ ಸಿಗ್ತದೆ.
ಆಯುರ್ವೇದಿಕ್?
ಇಲ್ಲ, ಆಯುರ್ವೇದಿಕ್ ನಿಮಗೆ ಕಂಡೀಷನ್ ಜಾಸ್ತಿ ಇದೆ, ಅದು ಕಂಟ್ರೋಲ್ ಬರಲ್ಲ. ಫಸ್ಟ್ ತೋರಿ, ಆಮೇಲೆ ಇದು ಮಾಡ್ಬೇಕು.
ಇಲ್ಲ, ಅದು ಕ್ರೀಮ್ ಆಯುರ್ವೇದಿಕ್ ಇಲ್ಲಿ ನಿಂಬಲ್ಲಿ ಒಯ್ದು ಒಂದು ಸಲ ಕಮ್ಮಿ ಆಗ್ಯದ ರೀ.
ಬರ್ದಿದ ಕ್ರೀಮ್.
ಇವು ಪೌಡರ್ ಇರ್ತಾವ ನೋಡ್ರಿ ಆಯುರ್ವೇದಿಕ್ ನಿಂಬಲ್ಲಿ, ಅದು ಕಲ್ಸ್ಕೊಂಡು ಹಚ್ಕೊಂಡ್ರೆ ಕಮ್ಮಿ ಆಗಿತ್ತು ಅನ್ಕೊಂಡು.
ಬರ್ದಿದ.
ಇದು ಯಾವ್ದು ಬರ್ತದೆ?
ಇಲ್ಲೇ ಇಲ್ಲೇ ಸಿಗ್ತದೆ ನಮ್ಮಲ್ಲಿ. ಇದು ಚಿಕನ್ನು, ಮಟನು, ಫಿಶು ಮತ್ತು ಎಣ್ಣೆ ತಿನಿಸು.
ಚಿಕನ್ ತಿಂದು ಇದು ಫಿಶ್ ತಿಂದ ಇದಾಗಿದೆ ಸರ್ ಮೊನ್ನೆ.
ತಿನ್ಬಾರ್ದು. ಮತ್ತು ಎರಡನೇದು ಸ್ವೆಟಿಂಗ್ ಬಿಡ್ತಲ್ಲ, ಜಾಸ್ತಿ ಆಯ್ತು. ಹಾಂ.
ಇದು ಆಯುರ್ವೇದಿಕ್ ಒಂದು ಬರ್ಕೊಂಡು ಅದು ನಿಮ್ಮಲ್ಲಿ ವೈದ್ಯ ಕೊಡ್ರಿ ಅಂತ ಅದು ಅದಕ್ಕೆ.
ಯಾವ ಪೌಡ್ರು?
ನಿಮ್ಮಲ್ಲಿ ಅದು ಎರಡು ಡಬ್ಬಿದಾಗ ಮಿಕ್ಸ್ ಮಾಡಿ ಹಚ್ಕೊಂಡಿದ್ದೀನಿ ಸರ್ ನಾನು.
ಕೆಲಾಮೈನ್ ಲೋಷನ್?
ಹ್ಞೂ ರೀ.
ಯಾರು ಬರ್ಕೊಟ್ರದು?
ಇಲ್ಲೇ ಒಯ್ದೆ ಸರ್ ನಾನು ಲಾಸ್ಟ್ ಟೈಮ್ ಬಂದಾಗ ಕಮ್ಮಾಗಿತ್ತು, ಪೂರ ವೈಟ್ ಆಗಿತ್ತು, ಮತ್ತೆ ಹಂಗಿದ್ದೆ. ಆಯುರ್ವೇದಿಕ್ ಸಾಬ್ರು ನೀವೇ ಇದ್ರಿ ಸರ್?
ಹಾಂ.
ಆಯುರ್ವೇದಿಕ್ ನೀವೇ?
ಎರಡು.
ಎರಡು ನೀವೇ ಸರ್.
ಸರಿ.
ಏನು ಸರ್? ಹೊರಗಿಂದು? ಹೊರಗೆ ಎಲ್ಲಿ ಸಿಗ್ತಾವಂತ್ರಿ? ಇದು ಒಂದು ನೋಡ್ರಿ, ಕ್ಲೀನು.
ಇದು ಹೊರಗಿಂದ ಅದ.
ನಿಮ್ಮಲ್ಲಿ ಬರ್ತಾರೆ ಸರ್, ಎಲ್ಲ ಹೊರಗಿಂದ ಹೆಂಗೆ ಸಾಬ್ರು?
ಡಾಕ್ಟರ್ ಹೋಗಿ ಹೇಳ್ರಿ, ಇಲ್ಲ ಅಂತಾರ ಅಂತ ನೋಡ್ರಿ.
ಏನಂದ?
ಇಲ್ಲ ಅಂತ ಹೇಳಿ.
ಇಲ್ಲ ಅಂದ್ರೆ ಅಂತ ಹೇಳಿ. ಇದು ಇವೆರಡು ಹೊರಗಿಂದ ಇರತ್ತೀರಿ ಸಾಹೇಬ್ರೆ, ಇವೆರಡು ಹೊರಗೆ.
ಸಪ್ಲೈನ ಏನು ಮಾಡೋದು? ಅವು ಇಲ್ಲ ಐಟಮ್ ಬರೀತಾನೆ, ಇದ್ದ ಐಟಮ್ ಬೇಕಾ? ಇವು ಬರೆಯಲ್ಲ, ಬರೆಯಲ್ಲ. ಮತ್ತೆ ಇಲ್ಲಿ ಅವ ಇಲ್ಲ ಐಟಮ್ ಬರೀತಾನವ. ನಾನು ಹೇಳಿದ್ರೆ.
ಏನು ಮಾಡೋದು ನೋಡ್ರಿ ಸರ್ ನೀವು.
ಕ್ಯಾಲಮೈಲ್ ಲೋಷನ್ ಅದು ಸಪ್ಲೈನೇ.
ಇವೆರಡು ಗೋಲಿ, ಹಾಂ, ಈಗ.
ಈಗ ಕ್ಯಾಲಮೈಲ್ ಲೋಷನ್ ಇದು.
ಇವು ತಗೊಂಡ್ವಿ ಲೆಕ್ಕದಾಗಿಲ್ಲ ಅಂದಂಗೆ ಅದ ನೀವು.
ಇದು ಸಪ್ಲೈ ಇಲ್ಲ. ಇದು ಇದ್ದು ಥೋಡೆ ಬಂದು ಅಲ್ಲಿ ಹೋಗ್ಯಾವ, ಇವು ಇಲ್ಲ.
ಹಾಂ.
ಇದ್ರ ಹೊರಗಿಂದ ಬರ್ತಾನೆ ಐಟಮ್.
ಹಾಂ.
ಅಂದ್ರೆ ಇವು ಬರೀ ಅಂದ್ರೆ ಬರಲ್ಲ ಬೋಳಿ ಮಗ. ಇವು ಬರೀ ಅಂದ್ರೆ ಬರಲ್ಲ, ಸುಳ್ಳು ಬಿಡ್ದವ. ಇಲ್ಲ ಐಟಮ್ ಬರೀತಾನೆ ಬೋಳಿ ಮಗ. ಅವ್ನಿಗೆ ಏನು ಹೇಳ್ರ, ಅವ ಆಯುಷನ, ಅವ MBBS ಅಲ್ಲ.
ಏನು ಸರ್?
ಆಯುಷ್ ಅವ, ಆಯುರ್ವೇದಿಕ್, MBBS ಅಲ್ಲವ.
MBBS ಅಲ್ಲ?
ಹ್ಞೂ, ಕರೆ ಸುಳ್ಳು ಮಗ ಅವ.
ಹಿಂಗೆ ಬರುತ್ತೆ, ಹಿಂಗೆ ಮಾಡ್ತೀನಿ ಸರ್ ಡ್ಯೂಟಿ.
ಸುಳ್ಳು ಬಿಡ್ತಾರೆಲ್ಲ ಡಾಕ್ಟರ್ ರೊಕ್ಕಗಳೆಲ್ಲ ಬಿಸ್ನೆಸ್ ಮಾಡ್ಕೊಂಡು ಹೆಂಗೆ ಕೂಡಿಸ್ತಾವೆಲ್ಲ. ಯಾರು ಮಾಡ್ಯಾರಿ ಅವರು ಕತ್ತಿ ಹಚ್ಚಿ. MBBS practice ಮಾಡ್ಕೊಂಡು ಆರಾಮ ಮಾಡಲ್ಲ.
MBBS full, ಇವು MBBS ಇಲ್ಲ ಡಾಕ್ಟರ್. ಎರಡು ಕುಳತನ ಸರ್, ಆಯುರ್ವೇದಿಕ್ನು ಕುಳತನ, ಇದನ್ನು ಕುಳತನ, ಹೆಂಗೆ?
ಆಯುರ್ವೇದಿಕ್ ಬರಲ್ಲ ನೋಡ್ರಿ, ಅದು ಬರಿಬೇಕವ ತಂದೆ ಈಕೆಲ್ಲ ಹಂಗೆ ರಂಡಿ.
ಇಲ್ಲ, ಅವ್ರು ಆಯುರ್ವೇದಿಕ್ ಡಾಕ್ಟ್ರ.
ಹ್ಞೂ.
ಇದು ಹೆಂಗೆ, ಇದು ಹೆಂಗೆ?
ಮತ್ತೆ ಅಂದಿರ್ದಿನ ಹೋಗಿ.
ಇಲ್ಲ ಇಲ್ಲ ಇಲ್ಲ, ಹಂಗೆ ರೀ.
ಬರೀತಾವ ಸುಳ್ಳು ಹೊಡೆದವ್ರು. ಆಣೆ ಎಲ್ಲ ತಿಂತ, ಹೇಲೆಲ್ಲ ತಿಂತ, ಆಯುರ್ವೇದಿಕೇ ಬರೀತೇನ, ಆಯುರ್ವೇದಿಕ್ ಬಿಟ್ಟು ದುಸರೆ ಬರೆಯಲ್ಲ ಅಂತ ಆಣೆ ಎಲ್ಲ ತಿಂತಾವ್ರ ರಂಡಿ ಮಕ್ಕಳು, ಮತ್ತೆ ಇದು ಬರೀತಾವ.
ಹಾಂ, ಈಗ ಇವು ಬರ್ದಾವ ನೋಡ್ರಿ.
ಇವು MBBS doctor ಬಲ್ಲಿ ಏನು ಚಂದ. ಅವು ಭೀ ತಿಂಡಿ ಕಮ್ಮಿ ಐತಾವ, ಲಿವೋಸಿಟ್ರಿನ್ ಇವು. ಕಿದ್ ಕೇಳ್ರಿ, ಇದ್ರ ಜಾಗ ನಡೀತದಿಲ್ಲ.
ಕೊಡು ಅಂತೀರಿ ಅವನಿಗೆ ತೋರ್ಸನ್. ಇದು ಹೆಂಗೆ ತೊಗೋಬೇಕಂತ ನೋಡ್ರಿ, ಎಷ್ಟೇ ಕೊಟ್ರೆ ಗೋಲಿ?
ಇದು ಡೈಲಿ ರಾತ್ರಿ ತೋರು.
ಒಂದು?
ಡೈಲಿ ತೋರು.
ಹಾಂ.
ಇದು ಮುಂಜಾನೆ ಒಂದು, ರಾತ್ರಿ ಒಂದು ತಗೋರಿ. ಇದು ರಾತ್ರಿ ಹಚ್ಚಿ.
ಇಲ್ಲ, ಇವು ಇಲ್ಲ ಅಂತ ಸರ್.
ಹೊರಗೆ ತೋರು. ಇದು ಆ್ಯಕ್ಚುಲಿ ಇದು ಚಂದ ಕೆಲಸ ಮಾಡ್ತದ.
ಹ್ಞೂ.
ಎರಡಿದು ಕೊಟ್ಟಾರಲ್ಲ ಇದು.
ಇಲ್ಲ ಅಂತಲ್ಲ ಸರ್ ಅವ್ರು.
ಇಲ್ಲ, ಅದಿಲ್ಲದೆ ತೊಗೋಬೋದು, ಏನು ತೊಂದರೆ ಇಲ್ಲ. ಇದು ಒಂದ್ ವೇಳೆ ನೀವು ಹೊರಗೆ ತಗೋತೀರ ಅಂದ್ರೆ ಹೊರಗೆ ತಗೋಬೋದು.
ಹ್ಞೂ, ಅದೇ ಅದಕ್ಕೆ ಇವೆಲ್ಲ ಹೊರಗೆ ತೊಗೋತೀವಿ. ಮತ್ತೆ ಕಡಿಮೆ ಆದ್ರೆ ಸಾಕಾದಾಗ ಏನು ಮಾಡಿದ್ರೆ ಹೇಳಿ?
ಇಲ್ಲಿ ತೋರು, ಕಡಿಮೆ ಆಗ್ತದೆ.
ತಿಂಡಿಗಿಲ್ಲ ಹೆಚ್ಚಿಗೆ.
ಮುಲಾಮ್ ಮಾಡಿ ಇದು ತೋರು, ಹೊರಗೆ ತೋರು.
ಹಾಂ, ಅದೇ ಅದೇ ಸರ್.
ಇದೊಂದು ಹೊರಗೆ.
ಇದು ವಾಪಸ್ ಕೊಡೋದು?
ವಾಪಸ್.
ವಾಪಸ್ ಕೊಡೋದು ಸರ್, ವಾಪಸ್ ಕೊಡೋದು ಅದಾರ. ವಾಪಸ್ ಕೊಡೋಲ್ಲ ಸರ್.
ಹೌದು.
ಹಾಂ.
ಮಕ್ಕಳು ಶಾನೆ ಎಲ್ಲ ಸುಳ್ಳು.
ಹಾಂ.
ಕಮ್ಮಿ ಆಯ್ತದಲ್ಲ, ಆ ಬೋಳಿ ಹಾಕ್ಬೇಕು.
ಸುಳಿ ಮಕ್ಕಳು ಎಲ್ಲಿ ತಂದು ಕೊಡ್ಸಿ ಅವನು ಆಯುರ್ವೇದಿಕ್ ಬರೀತಾರೆ.
ಇವು ಹೆಂಗೆ ಮಾಡಂತೀರಿ ಮತ್ತೆ ಈಗ?
ಅವ್ ತಗೋರಿ.
ನೀವು ಹೊರಗೆ
ನೀವು ಕುಟುಂಬ ನೀನೇ ಬರ್ದಿದ್ದಿಲ್ಲ ಅಂತ ಹೇಳಿ.
ನಾ ಅದೇ ಹೇಳಿದ್ದೇನೆ ಸರ್, ಇದು ಹೆಂಗ್ರಿ ಇಲ್ದಾನೆ ಅಂದ್ರೆ, ಇಲ್ಲಪ್ಪ ಹಂಗಂದ್ರೆ ಹೊರ ತಗೋ ಹೋಗಂತ.
ಒಂದಿನ ಅದು ಕುಂತು ನೀವು ಹೋಗಿ ಮನೆಗೆ ಹೋಗಿ ಮತ್ತೆ ಕೆಲಕ ಕಾವು ಅವ್ನ ನಿಮ್ಮ ಕೈದ್ರಿಗೆ ನೋಡಿ ನೀವೆಲ್ಲ ತಂದು ಕೊಟ್ರಿ, ಅವ್ರು ಕೊಡ್ತಾವ. ಅವ್ರೆಲ್ಲ ಕೊಡ್ತಾವ.
ಹಂಗಲ್ಲ.
ಮನೆ ಅವ್ರು ತಂದು ಕೊಟ್ರೆ ಕೊಡ್ತಾವ. ಅವ್ರ ಬಲ್ಲಿ ಏನದ, ಸಿ ಗ್ರೇಡ್ದಾರ, ನೀವು ಬಿ ಎ ಗ್ರೇಡ್ದವ್ರು ಸುತ್ತಲತ್ತಿದ ಎಲ್ಲ ಅಂತ ಹೇಳ್ಬೇಕು.
ಸಿ ಗ್ರೇಡ್ದಾರ ಏನು ಸರ್ ಇವು?
ನಾವು ಸಿ ಗ್ರೇಡ್ದವ್ರು.
ಹಾಂ.
ಅವ್ರು ಎ ಬಿ ಬರ್ತಾವ.
ಹಾಂ, ಏದು?
ಅವೇ ಡಾಕ್ಟರ್ಗಳು ಅವರು, ಅವರೆಲ್ಲ ತಂದು
ಇವು ಹೆಂಗೆ ಮಾಡಂತ್ರಿ ಇವು ಎರಡನೇ ನುಂಗ್ಲಿ?
ಅದು ಹೊರಗಿನ ದುಡ್ಡು ತೊಗೊಂಡು ಎರಡು ಮುಂದೆ ಹಚ್ಕೊರೋದು.
ಆಯ್ತು ಸರ್. ಎಲ್ಲ ಹೊರಗಿನ ತಗೊಳತ್ತ ಕೈಲಿ ಇವು ಎರಡು ಗೋಲಿ ಕೊಟ್ಟು ಖಾಲಿ.
ಆ ಹುಡುಗರ ಸಲಿಂದು ಟಾನಿಕ್ ಬರ್ಕೊಟ್ರೆ ಇಲ್ಲೇ ಇಲ್ಲ ನಾವು ಬಿ.
ಇಲ್ಲ, ಟೂಪ್ ಅದ ಈಗ ಇವು ಎರಡೇ ಕೊಟ್ಟ ನೋಡ್ರಿ, ಆರು ಗೋಲಿ ಬರ್ದನ ಟೂಪ್.
ಇಲ್ಲ ಸರ್, ಇಲ್ಲಿಂದ ಎಲ್ಲ ಲೆಕ್ಕನೇ.
ಹಾಂ. ಇಲ್ಲ, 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 ಏನಾರ ಸಮಸ್ಯೆ ಗೊತ್ತಾಗ ನೋಡ್ರಿ ಮಾತು.
ಏಟ್ ಎಮರ್ಜೆನ್ಸಿ ಇದ್ರು ಮೊನ್ನೆ ಒಮ್ಮೆ ಮುಂಜಾನೆ ಬಂದು ಸಂಜೆ ತನಕ ಕುಂತ ಹೋಗಿದೇವ್ರಿ, ಇವಾಗ ಸೂಜಿ ಇಟ್ಕೊಂಬದಿನ.
ಹಾಂ.
ಒಟ್ಟ ನಮ್ಮ ಪಪ್ಪ ಮ ಸಿಟ್ಟಿಗೆ ಬಂದ್ರ ಅವಾಗ ಏ ಅಲ್ಲೇ ಕುಂತಿದ್ವಿ.
ಬಂದ್ರೆ ಅವಾಗ ಬಂದು ನೋಡ್ಯಾರ ಇಂಜೆಕ್ಷನ್ ಅದು ಕೈ ಹಾಕ್ಯಾರ.
ಅಂದ್ರೆ ಡಾಕ್ಟರ್ ಬರ್ಲಂತ್ರಿ?
ಬಂದಾರ ನೋಡ್ರಿ, ಅರ ನೋಡ್ರಿ ಒಳಗ್.
ಒಬ್ರೇ ರೀ?
ಅವ್ರು ಒಬ್ರೇ ನೋಡ್ತಾರ.
ಅವ್ರು ಒಬ್ರೇ ನೋಡ್ತಾರೆ ಯಾಕೆ ಬಿ? ಯಾಕೆ ಒಬ್ರೇ?
ಅವ್ರು ಒಬ್ರೇ ಇರ್ತಾರ, ಬರ್ಲೈತಾರ.
ಇಲ್ಲ, ನಂದು ಆಯುರ್ವೇದಿಕ್ ಬರ್ಕೊಟ್ರ, ಮತ್ತು ನಿಮ್ದು ಇದು ಆರ್ಥೋಪೆಡಿಕ್ ಇದು ಇದು ಅವರೇ ನೋಡತ್ತಾರಲ್ಲ. ಡಾಕ್ಟರ್ साहब अभी नहीं है ಸರ್. ಡಾಕ್ಟರ್ ಸಾಬ್ ಎಷ್ಟು ಬರ್ತಾರೆ? ಇಲ್ಲ, ಇಲ್ಲಿ ಬರ್ತಾರೆ ಅಂತ ಹೇಳಿ ಸರ್, ಅದಕ್ಕೆ ಇಲ್ಲೇ ತೋರಿಸ್ಕೊಂಬ ವೇಟಿಂಗ್ ಮಾಡ್ಕೊತೀವಿ. ಹಾಂ, ಅವ್ರು ಒಬ್ಬರೇ, ಅವರೇ ಹೇಳಿದ್ರು ಅಲ್ಲಿ ಅವರು ಡಾಕ್ಟರ್ ಇನ್ನೊಬ್ರು ಬರ್ತಾರಂತ, ಅದ ಕಡೆ ಎಲ್ಲ ಇಲ್ಲೇ ಬಂದ ಸರ್. ಏನು ಸರ್, ಅವ್ರು ಒಬ್ಬರೇ ಇರ್ತಾರೆ?
ಅಲ್ಲೇ ಬರ್ತಾರೆ ಅಲ್ಲೇ.
ಹೊರಗೆ ಭೀ ಸಿಗೋಟ ಸರ್?
ಏನ್ರಿ?
ಹೊರಗೆ ಭೀ ಇಲ್ಲ.
ಹೊರಗೆ ಸಿಗಲ್ವ? ಇಲ್ಲಿ ಎದ್ರ ಮೋದಿ ಮೆಡಿಕಲ್.
ಅಲ್ಲೇ ಕೇಳಿದೆ, ಅಲ್ಲಿ ಭೀ ಕೇಳಿದೆ, ಮತ್ತೆ ಅಲ್ಲಿ ಹೊರಗೆ ಭೀ ಕೇಳ್ಬಂದು. ಇಲ್ಲ ಅಂದ್ರೆ?
ಏನು ಸಿಗಲ್ರಿ?
ಇವು ಟ್ಯಾಬ್ಲೆಟ್ನು ಇಲ್ಲ ಅಂತ.
ಅಲ್ಲಿ ಹೊರಗೆ ಇರ್ತಾವ.
ಅಲ್ಲಿ ಕೇಳಿದೆ, ಅಲ್ಲಿ ಕೇಳಿ ಬಂದೆ ಈಗ ಸದ್ಯಕ್ಕೆ.
ಈಗ ಏನು ಮಾಡ್ಬೇಕ್ರಿ?
ಇದು ಹ್ಞೂ ಟೂಪ್ನೂ ಇಲ್ಲ ಅಂತ, ಇದೂ ಇಲ್ಲ ಅಂತ, ಇದೂ ಇಲ್ಲ.
ಸರಿ ಕೇಳ್ರಿ, ಇಲ್ಲ.
ಕೇಳಿದೆ ಸರ್ ಬಳಿಗೆ ಹೋಗಿದ್ರಿ ಮತ್ತೆ.
ಏನಂದ್ರು?
ಇಲ್ಲ ಅಲ್ಲತ್ತರ ಏನು ಮಾಡಕ್ಕೆ ಬರ್ತದೆ ಅಂತ ಹೇಳ್ತಾರೆ.
ಹೊರಗಿನ ಮೆಡಿಕಲ್ದಾಗ ಕೇಳ್ರಿ.
ಇವು ಇದು ಕಂಪ್ಯೂಟರ್ ಇದು ಮಾಡ್ತಾರಲ್ರಿ, ಇದು ಜೆರಾಕ್ಸ್ ಇದು
ಹೆಂಗಲ್ಲ?
ಇವು ಇದು ಅಂತ ಇದು ನಡೀತಂತ್ರಿ, ಇದ್ರ ಮೇಲೆ ಬರ್ಕೊಡ್ತೀರಿ?
ಇಲ್ರಿ, ನಡೀತದ.
ಏನೋ ಚಿಟ್ಟಿ ಮ್ಯಾಗ ಇದ್ರ ಕಡೆಗಿನ.
ಇಲ್ಲ, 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 ಇಲ್ಲ.
ಅದ್ರ ಕಡೆಯಿಂದ ಅಲ್ಲ ಮತ್ತೆ ಯಾಕಂದ್ರೆ ಹಾಂ ನಡೀತಂದ್ರೆ.
ಅದಕ್ಕೆ ಏನು ಭೀ ಸಂಬಂಧ ಇಲ್ರಿ, ನಡೀತದ.
ಇಲ್ಲ, ಯಾರಿಗೆ ಅಂದ್ರೆ ಅದ್ರ ಇದು ಇದ್ರ ಮ್ಯಾಗ ಒಯ್ದಿನ ಕಡೆ.
ಇಲ್ರಿ, ಇಲ್ಲ, ಇಲ್ಲ.
ಯಾಕೆ? ನೀವು ID card ಇಲ್ಲಂದ್ರೆ ನೀವು ಎಂಪ್ಲಾಯ್ ಅಂತ ಹೆಂಗೆ ಗೊತ್ತಾಯ್ತು?
ಇನ್ನ ಕೊಟ್ಟಿಲ್ಲ ನೋಡ್ರಿ.
ಎಷ್ಟು ವರ್ಷದ ಕೆಲಸ ಮಾಡ್ಲತ್ತೀರಿ?
3-4 ತಿಂಗಳು.
3-4 ತಿಂಗಳು ಆಯ್ತು. ಇನ್ನೂ ಡ್ರೆಸ್ ಕೊಟ್ಟಿಲ್ಲ, ID card ಕೊಟ್ಟಿಲ್ಲ. ನೀವು ಪರ್ಮನೆಂಟ್ ಇದ್ರೆ, ಕಾಂಟ್ರಾಕ್ಟ್ ಬೇಸ್ ಮೇಲೆ ಇದ್ದೀರಿ? ಮತ್ತು ಡ್ರೆಸ್ ಬೇಕಲ್ಲ, ಯಾರಿಗೂ ಬಂದು ಕೊಡ್ಬೋದು ಈ ಚೇರ್ಮನ್. OPD ಚೀಟಿ ತೋರ್ಸ್ರಿ, OPD ಚೀಟಿ ತೋರ್ಸ್ರಿ. ನೀವು ಜೆರಾಕ್ಸ್ ಐತಿ, ಜೆರಾಕ್ಸ್ ಹೆಂಗೆ ಇರ್ತೀರಿ OPD?
ಇದು ತೆಗೀರಿ ಮೇಡಮ್ ಅವರೇ.
ಇಲ್ಲಿ ನೋಡಿ.
ಇದು ತೆಗೀರಿ.
ಇಲ್ಲಿ ನೋಡ್ರಿ, ಇದು OPD.
Right.
ಇಲ್ಲಿ ಯಾರು ಅಡ್ಮಿನಿಸ್ಟ್ರೇಟರ್ ನಿಮ್ಮಲ್ಲಿ? ಅಡ್ಮಿನಿಸ್ಟ್ರೇಟರ್ ಯಾರು ಇಲ್ಲಿ?
ಮೇಡಮ್ ಅವರೇ, ಇದು ಮಾಡಿ.
ತಮ್ಮ ಹೆಸರು ಏನಂದ್ರಿ?
ತೆಗೀರಿ.
ಯಾವ್ದಾರು ಇದೆ ಊರ ನೀವು? ಬರ್ರಿ. ಸರ್ ಹೊರಗೆ ಹೋಗ್ಯಾರ. ಇವರೆಲ್ಲಿ ಹೋದ್ರು ಸರ್? ಹೊರಗೆ ಹೋಗ್ಯಾರ.
ಅದು ಮಾಡ್ಕೊ.
ಸರ್, ನೀವು ಏನಿದ್ದೀರಿ ಇಲ್ಲಿ? ಫಾರ್ಮಸಿಸ್ಟ್. ಇವ್ರು ಯಾರು? ಟ್ರೈನಿಂಗ್ ಪರ್ಮಿಷನ್ ಕಾಪಿ ಅದ ಕೊಟ್ರ? ಯೂನಿಫಾರ್ಮ್ ಸ್ಟೂಡೆಂಟ್ ಇದೆಯಲ್ಲ, ಯೂನಿಫಾರ್ಮ್ ಬೇಕಲ್ಲ ಮತ್ತೆ? ಎಲ್ಲದ apron? ಯಾವ ಫಾರ್ಮಸಿ?
ಯಾವ?
D pharmacy? B pharmacy?
B pharmacy.
ಯಾವ ಕಾಲೇಜ್ ಅಮ್ಮ?
RMK college.
RK college. Okay sir, ನೀವು ಒಂದು ನಿಮ್ದೆಲ್ಲ ಸರ್ ID card? ನೀವು ಏನಿದ್ದೀರಿ ಸರ್? ಫಾರ್ಮಸಿಸ್ಟ್. ನೀವು ಇದ್ದಿದ್ದು ಪ್ರೂಫ್ ಬೇಕಲ್ಲ, ಏನಾದ್ರು ID card ಏನಾದ್ರು? ಇಲ್ಲ, ಪರವಾಗಿಲ್ಲ, ಇಲ್ಲ, ಪರವಾಗಿಲ್ಲ.
ಅದೇ ಸರ್, ಹಾಕ್ತೀನಿ.
ಡ್ರೆಸ್ ಎಲ್ಲ ನಿಮ್ದು?
ಅದೇ ಸರ್. ಈ ಕಡೆ ಬರ್ರಿ.
ಇದು ಎಷ್ಟು ಸ್ಟೋರ್ ರೂಮ್ ಸರ್ ತಮ್ಮದು?
ಹಾಂ ಸರ್.
ಎಷ್ಟು ವರ್ಷದ ಕೆಲಸ ಮಾಡ್ತೀರಿ ಸರ್ ತಾವು? ಸರ್, ಎಷ್ಟು ವರ್ಷದ ಮಾಡ್ಲತ್ತೀರಿ?
ಸರ್, 7 ಆಯ್ತು ಸರ್.
ತಮ್ಮ ಹೆಸರು?
ಶೇಖ್ ಉಮರ್ ಸರ್. ಶೇಖ್ ಉಮರ್ ಸರ್.
ಯಾವ ಊರು?
BIDAR sir.
Sir, ತಾವೇನು ಆಯುರ್ವೇದಿಕ್ ಏನ ಇದು?
ಸರ್, ಇಲ್ಲಿ ತಾವು ಡಾಕ್ಟರ್, ಡ್ಯೂಟಿ ಡಾಕ್ಟರ್?
ಹಾಂ, ಆಯುಷ್.
ಆಯುಷ್. ಮತ್ತು ನೀವು ಆಯುಷ್ ಇಟ್ಕೊಂಡು ಅಲೋಪತಿ ನೋಡ್ತಾ ಇದ್ದೀರ ಸರ್. ಏನ ಮಿಕ್ಕಿ ಡಾಕ್ಟರ್ಸ್ ಎಲ್ಲಿ ಸರ್? ಬಂದಿಲ್ಲ?
ಬರ್ತಿದ್ದಾರೆ ಸರ್ ಈಗ.
ಯಾವಾಗ?
ಈಗ ಒಂದು ನಿನ್ನೆ ಒಂದು ಸ್ವಲ್ಪ ಲೇಟ್ ಮಾಡಿದ್ರು.
ಇಲ್ಲಿ ಸರ್, ಒಟ್ಟು ಎಷ್ಟು ಜನ ಡಾಕ್ಟರ್ ಸರ್ ಇಲ್ಲಿ?
ಸರ್, ಇಲ್ಲಿ ಟೋಟಲ್ ಡಾಕ್ಟರ್ ನಾಗಪ್ಪ ಅಂತ.
ಇಲ್ಲ, ಹೆಸರು ಬೇಡ. ಎಷ್ಟು ಜನ ಇದ್ರಿ?
ನಾಲ್ಕು ಜನ.
ಒಟ್ಟು ಐದು ಜನ ಡಾಕ್ಟರ್ಸ್ ಇದ್ದೀರಿ ಇಲ್ಲಿ. ಐದು ಜನ ಖಾಲಿ ನೀವು ಒಬ್ಬರೇ ಕಾಣ್ತಾ ಇದ್ರಿ. ಆಯುರ್ವೇದಿಕ್ಕು ನೀವೇ ಮಾಡ್ತಾ ಇದ್ರಿ, ಅಲೋಪತಿಕ್ಕು ನೀವೇ ಮಾಡ್ತಾ ಇದ್ರಿ. ಎರಡು ನೀವು ಪರ್ಮಿಷನ್ ಕೊಟ್ಟರು?
ನೋಡ್ತೀನಿ ಸರ್.
ಎಮರ್ಜೆನ್ಸಿ ಅಲ್ಲ, ನೀವು ಆಯುರ್ವೇದಿಕ್ ಅದಲ್ಲ, ಇಲ್ಲಿ ಆಯುರ್ವೇದಿಕ್ ನಿಮ್ಮಲ್ಲಿ ಏನದ, ಯಾರಿಗೆ ಏನು ಬರ್ಕೊಡ್ಲಿದ್ರು? ಇಷ್ಟು ಮಂದಿ ಎಲ್ಲ ಅಟೆಂಡರ್ ಪೇಷಂಟ್ಸ್ ಎಲ್ಲ ಹೊಂಟ್ರ ಅಂದ್ರೆ ಮಕ್ಕಳು ರೋಗಿಗಳ ಜೊತೆ ಆಟ ಆಡ್ತಾ ಇದ್ದೀವಿ ನೀವು. ಹಾ? ಅಂದ್ರೆ ಎರಡು ಟೂ ಇನ್ ಒನ್ ನೀವೇ ಇದ್ದೀರಿ ಡಾಕ್ಟ್ರು. ಆಯುರ್ವೇದಿಕ್ ಅಲೋಪತಿಕ್ ನೀವೇ ಇದ್ದೀರಿ.
ಆಯುರ್ವೇದಿಕ್.
ನಿಮ್ದು ID card ಎಲ್ಲದ?
ID card.
ಎಲ್ಲದ ID card ನಿಮ್ದು? ಇಲ್ಲ. ಇಲ್ದೇನೆ ಡ್ಯೂಟಿ ಹೆಂಗೆ ಮಾಡ್ತೀರಿ ನೀವು? ನೀವು ಡೂಪ್ಲಿಕೇಟ್ ಡಾಕ್ಟರ್ ಇದ್ದಿರ್ಬೇಕು. ಮಂದಿ ಜೀವ ತೆಗಿಲಕ್ಕೆ ಬಂದ್ರಿ ನೀವು.
ಇಲ್ಲ, ಅದಕ್ಕೆ ನಿಮ್ಗೆ ಆಯುರ್ವೇದಿಕ್ ಆಯುರ್ವೇದಿಕ್, ನೀವು ಆಯುರ್ವೇದಿಕ್ ಡಾಕ್ಟರ್ ಇದೆ ಅಂತ ಹೇಳ್ತೀರಿ.
ಭಾಳ ಸ್ಟ್ರೆಸ್ ಆಗ್ತೀರಿ, ನೀವು ಡಾಕ್ಟರ್ ಐತೀರ. ಬೇಕಲ್ಲ.
ಈ ನಾಳೆ ಇದ್ರದ್ದು
ಈಗ ಯಾವುದೇ ಎಮರ್ಜೆನ್ಸಿ ಪೇಷಂಟ್ ಬಂತು, ಯಾವುದೇ ಕಾರ್ಡಿಯಾಕ್ ಅರೆಸ್ಟ್ ಬಂತು, ID patient ಬಂತು, ಯಾವುದೇ ಬಂತು, ಚೆಸ್ಟ್ ಪೇನ್ ಬಂತು, ಎವ್ರಿಥಿಂಗ್ ಯಾವುದೇ ಬಂತು ಅಂದ್ರೆ ನೀವು ಮ್ಯಾನೇಜ್ ಮಾಡ್ತೀರಿ?
ಸರ್, ಬೇಸಿಕ್ ಇಂದ ಮೆಡಿಸಿನ್ಸ್ ಅವೈಲೇಬಲ್ ಇತ್ತು.
ನೀವು ಆಯುಷ್ದವ್ರು ಮಾಡೋದದ ನಿಮ್ಮ ಪರ್ಮಿಷನ್, ನೀವು ಹೇಳಿ, ನಿಮ್ಮ ಹೇಳಿ ಪರ್ಮಿಷನ್ ಅದನ್ನ. ಮತ್ತೆ ಇಲ್ಲ ಅಂದ್ರೆ ನೀವು ಯಾಕೆ ರಿಸ್ಕ್ ತಗೋತೀರಿ? ರಿಸ್ಕ್ ತಗೊಂಡ್ರೆ ನೀವು ಅಲ್ಲ, ನಿಮ್ದು ಆಯುಷ್ ಅದ, ಆಯುರ್ವೇದಿಕ್ ಅದ, ಆಯುಷ್, ನೀವು ಆಯುಷ್ ಸಂಬಂಧಪಟ್ಟಿದ್ರೆ ನಿಮ್ಮಲ್ಲಿ ಆಯುರ್ವೇದಿಕ್ ಏನು ಕಾಣ್ತದೆ ಟೇಬಲ್ ಮೇಲೆ ಹೇಳ್ರಿ.
ಇಲ್ಲ ಸರ್.
ಇಲ್ಲ, ಈಗ ಪೇಷಂಟಿಗೆ ನೋಡತ್ರಿ, ಅವ್ರು ವೈಟಲ್ಸ್ ಯಾವ ಥರ ನೋಡಿತ್ರಿ? ಎಲ್ಲಿ ವೈಟಲ್ಸ್ ನೋಡಕ್ಕೆ ನಮ್ಗೆ BP sir?
ಇಲ್ಲ ಸರ್, NCD ಅಂತ ಅಲ್ಲೇ ಚೆಕ್ ಮಾಡ್ತೀವಿ.
ಅದು ಏನಿದ್ರು ಭೀ ಬೇಕಲ್ಲ. ಈಗ ಯಾರು ಏನೋ ಒಂದು ಸಮಸ್ಯೆ, ಏನೋ ಪೇನ್ ಅಂತ ಬರ್ತಾರೆ, ಏನೋ ಬರ್ತಾರೆ, ಬಟ್ ಅದು ಒಂದ್ಸಲ BP rice ಆದ್ರೂ ಕೇಳಿದ್ರೆ BP rice ಆಗ್ತದಲ್ಲ.
ಹಾಂ ಸರ್.
ಮತ್ತು ಅದು BP ಹೆಂಗೆ ಗೊತ್ತಾಗ ಯಾವ್ದೋ ಟ್ಯಾಬ್ಲೆಟ್ಸ್ ಕೊಟ್ಟು ಮನೆಗೆ ಬಂದು ಕುಂತ್ರೆ ಎಷ್ಟೋ ಜನ ಪೇಷಂಟ್ ಸಾಯ್ಲತ್ತ, ಮನೆಗೆ ಹೋಗಿ ಗುರಿ ಸಾಯ್ಲತ್ತಾರ. ಹಿಂಗೆ ನಿರ್ಲಕ್ಷ್ಯ ಮಾಡಕ್ರಿ. ನಿಮ್ಮ ಹೆಸರೇನಂದ್ರಿ?
ಶ್ರೀಕಾಂತ್.
ಶ್ರೀಕಾಂತ್. ಎಷ್ಟು ವರ್ಷದ ಕೆಲಸ ಮಾಡ್ತೀರಿ ಇಲ್ಲಿ?
ಸರ್, ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತಾ? ಇಲ್ಲಿ ಅಡ್ಮಿನಿಸ್ಟ್ರೇಟರ್ ಯಾರು?
ಡಾಕ್ಟರ್ ಸಂದೀಪ್ ಸರ್.
ಎಲ್ಲರೂ ಅವರು?
Number sir.
Number ಇಲ್ಲ, ಅವ್ರು ಇರ್ಬೇಕಲ್ಲ ಇಲ್ಲಿ, ಡ್ಯೂಟಿಲಿ ಇರ್ಬೇಕಲ್ಲ.
ಸರ್, ಅವ್ರು ಆ್ಯಕ್ಚುಲಿ ಅವರು
9, 10 ಇಟ್ಕೊಂಡು 10:30 ತನಕ ಬರ್ಬೇಕು.
ಇಲ್ಲಿ ಜನಗಳು ಕೇಳ್ರಿ.
ಸರ್, ಆ್ಯಕ್ಚುಲಿ
ಅವ್ರು ಯಾರು ಪಾಪ, ಅವ್ರು ಸುಂದರ ಹೆಣ್ಮಕ್ಳು ಡಾಕ್ಟರ್ ಕೂಸಿಗೆ ಜಸ್ಟ್ ಒಂದು 2-3 ತಿಂಗಳು ಕೂಸು ನಾವು ತಗೊಂಡು ಟೈಮಿಗೆ ಬಂದರು ಕಾರಣ. ಮತ್ತೆ ನಿಮಗೆಲ್ಲ ಏನಾಗುತ್ತೆ?
ಇಲ್ರಿ, ಜನಗಳು ಕೇಳ್ರಿ, ಜನಗಳು ಬಡ್ದಾಡತ್ತಾರ.
ನೀವು ವೈಟಲ್ಸ್ ನೋಡಲ್ರಿ, ಪೇಷಂಟ್ ಯಾರ ಕಂಡೀಷನ್ ಅದ ಅಂತ ವಯಸ್ಸಾದವ್ರು ಬರ್ತಾರ, ಇವ್ರಿಗೆ BP ಅದನೋ, ಶುಗರ್ ಅದನೋ, ಏನ್ ಅದನೋ ಏನಿಲ್ಲ. ಖಾಲಿ ನೀವು ನೋಡ್ದು ಮೆಡಿಸಿನ್.
ಹಾಂ, ಕಣ್ಣಿಂದ ನೀವೇ ಕೂಡ ನೋಡ್ತೀರಿ?
ಇಲ್ಲ ಸರ್, ಕಣ್ಣಿನ ಬೇರೆ ಡಾಕ್ಟರ್.
ನಾ ಕೇಳತ್ತಿದ್ದೆ ರೀ, ಬಂದಿದ್ದು ಯಾಕೋ ಇನ್ನ.
ಇಲ್ಲ ಇಲ್ಲ, ಟೈಮ್ ಇರ್ತಲ್ಲ ಸರ್ ಅದಕ್ಕೆ. ಯಾರು ಡಾಕ್ಟರ್ಸ್ ಇಲ್ಲ, ಯಾರು ಡಾಕ್ಟರ್ಸ್ ಇಲ್ಲ ಟೋಟಲ್ ಆಗಿ. ಯಾರನ್ನೇ ಇಲ್ಲ ಅಂತ.
ಇಲ್ಲಿ ಯಾವುದೋ ಊರಿನ
ಎಲ್ಲಿ ಯಾರ ಹೇಳ್ರಿ, ಯಾರ ಹೇಳ್ರಿ, ಯಾರ ಯಾವಾಗ ಬರ್ತಾರ, ಟೈಮ್ ಏನದ?
ಬರ್ತಾರ ಬರ್ತಾರ ಹೇಳ್ತಾರ ಅವ್ರು. ನೀವು ಯಾವಾಗ ಬಂದಿರಿ ಮುಂಜಾನೆ?
ಮುಂಜಾನೆ 9ಕ್ಕೆ ಬಂದಿದ್ದೆ.
9ಕ್ಕೆ ಬಂದಿರಿ. ಏನ ಸರ್ ಅವ್ರು ಬರ್ತಾರೆ ಹೇಳ್ತಾರೆ.
10 ಆಗ್ಲತ್ತ, ಮುಂದಕ್ಕೆ ಯಾರು ಆಗ್ಲತ್ತ? 10ಕ್ಕೆಲ್ಲ ತೆರೆದು ಇರ್ತದಲ್ಲ.
ಕೇಳ್ತೀರಿ ಸರ್, ಪೇಷಂಟ್ ಸಮಸ್ಯೆಗಳು ಈಗ ಅವ್ರದ್ದು ಏನೋ ಕಣ್ಣಿನ ಪ್ರಾಬ್ಲಮ್ ಅದಂತ, ಏನೋ ಯಾರೋ ಡಾಕ್ಟರ್ ಬಂದಿಲ್ಲ, ವಯಸ್ಸಾಗಿದ್ದವ್ರು ಬಂದಾರ ಪಾಪ. ಹೌದಾ?
ಸರ್, ಬೇರೆ
ಇಲ್ಲ, ನೀವು ಚೇರ್ ಮೇಲೆ ನೀವು ಕುಂತು ನೋಡಿದ್ರೆ 5 ವರ್ಷ ಪರವಾಗಿಲ್ಲ, ಬಟ್ ವೈಟಲ್ಸ್ ನೋಡ್ಬೇಕಲ್ಲ ನೀವು.
ಸರ್, ಚೆಕ್ ಮಾಡ್ತಾರೆ ಸರ್.
ಯಾರು ಚೆಕ್ ಮಾಡ್ತಾರ?
ಅಲ್ಲಿ NCD ಅಂತ ಸಿಟಿ ಸೆಕ್ಷನ್ ಸರ್.
ಚೆಕಿಂಗ್ ಬೇಕಲ್ಲ, ಚೆಕ್ ಮಾಡಿದ್ದು ಚೆಕಿಂಗ್ ಮಾಡಿ.
ಅಲ್ಲಿ BP section ಬೇರೆ ಅದ ಸರ್.
ಅದು ಪರವಾಗಿಲ್ಲ ಸರ್. ನೋಡ್ರಿ, ಕ್ಯಾಚ್ ಮಾಡಿ. ಈಗ ಸರ್, ನೀವು ಒಂದು ಡಾಕ್ಟರ್ ಇದ್ದೀರಿ, ಒಂದು ಪೇಷಂಟ್ ಬಂದಂದ್ರೆ ವೈಟಲ್ಸ್ ನೋಡಬೇಕು. ವೈಟಲ್ಸ್ ನೋಡಿ ಇಲ್ಲಿ ಮೆನ್ಷನ್ ಮಾಡಬೇಕು. ಇದು ಯಾವ ಥರದ್ದು ಮೆನ್ಷನ್ ಮಾಡಿಲ್ಲ. ಈಗ ಅವ್ರು ವಯಸ್ಸಾಗಿನವ್ರು, ಅವ್ರಿಗೆ ಎಷ್ಟು mg ಕೊಡಬೇಕು, ಅವ್ರ ವೇಟ್ ಎಷ್ಟು ಅದ ಅವ್ರಿಗೆ ಸರ್, ನೀವು ನೋಡ್ಬೇಕಲ್ಲ ಸರ್, ವೇಟ್ ನೋಡಬೇಕು, ಅವ್ರ ವೈಟಲ್ಸ್ ನೋಡಬೇಕು. ಮತ್ತೆ ಏನು ಮಾಡಿದ್ರಿ ಜನರ ಜೀವ ಜೊತೆ ಆಟ
ಇಲ್ಲ ಸರ್, NCD ಅಂತ ಸಪರೇಟ್ ಸೆಕ್ಷನ್ ಸರ್.
ಇಲ್ಲಿ ಮೂರು ಜನ ದುನಿಯಾ ಮಂದಿ ಕಂಪ್ಲೇಂಟ್ ಮಾಡ್ರಿ, ಡಾಕ್ಟರ್ಸ್ಗಳೇ ಬರಲ್ಲ, ಡಾಕ್ಟರ್ಸ್ ಕಥ ನೋಡಲ್ಲ ಅಂತ. ಇಲ್ಲೇ ಗೊತ್ತಾಗತ್ತಲ್ಲ, ಹೆಣ್ಮಕ್ಳು ಪಾಪ ಅಜ್ಜಿ ಅವರು ಯಾವಾಗ ಬಂದಾರ, ಮುಂಜಾನೆ 9ಕ್ಕೆ ಬಂದಾರ ಅಂತ. ಇನ್ನೂ ಡಾಕ್ಟರ್ ಯಾರಿಲ್ಲ. ನೀವು ಒಬ್ಬರು ಇದ್ದೀರಿ, ಆಚೆ ಒಬ್ಬರು ಡೆಂಟಲ್ ಒಬ್ಬರು ಮೇಡಮ್ ಅವ್ರ. ಜಸ್ಟ್ ಒಂದು 2-3 ತಿಂಗಳು ಕೂಸಿ ತೊಗೊಂಬಂದು ಅವ್ರ ಕರ್ತವ್ಯ ಅವ್ರ. ನಿಮ್ಗೆಲ್ಲ ಏನಾಗ್ಯದ? ಹಿಂಗಾಗಿ ಜನರ ಜೀವ ಜೊತೆ ಆಟ ಆಡ್ತೀವಿ.
ನೀವು ಆಯುರ್ವೇದಿಕ್ ಇದು ಮಾಡ್ರಿ ಸರ್, ನೀವು ಇದು ಮಾಡೋದು ಹೋಮಿ ಇದು ಮಾಡೋದು ಹೇಳಿ ನೋಡಿ. ಮತ್ತು IDನೂ ಇಲ್ಲ ಅಂತ ಹೇಳ್ತೀರಿ.
ID ಇದೆ ಸರ್.
ಎಲ್ಲದ ಹೇಳ್ರಿ. ಇಲ್ಲೆಲ್ಲ ಕೇಳ್ರಿ, ಯಾರು ಡಾಕ್ಟರ್ಸ್ ಇಲ್ಲ, ಡ್ಯೂಟಿ ಡಾಕ್ಟರ್ಸ್ ಇಲ್ಲ. ನೀವು ಒಬ್ಬರೇ. ನೀವು ಏನಂದ್ರಿ? ನಮ್ಮಲ್ಲಿ ಇದು ಅದ, ನೀವು ಕೇಳಿದ್ರಿ ನಾನು ನಿಮ್ಗೆ. ನೀವೇನಂದ್ರಿ? ಎರಡು ನಾನೇ ನೋಡ್ತಾ ಇದ್ದೀನಿ ಅಂತ ಹೇಳಿರಿ ನೀವು.
ಇಲ್ಲ ಸರ್, ಅಂದ್ರೆ
ಅಂದ್ರಿಲ್ಲ ನೀವು? ಹಾಂ, ಮತ್ತು ಹ್ಯಾಂಗೆ ನೋಡ್ತೀರಿ ಅದು?
ಎರಡು ಸೆಕ್ಷನ್ ಎಮರ್ಜೆನ್ಸಿ.
ನಿಮ್ಗೆ ಏನು ಪರ್ಮಿಷನ್ ಅದ? ಏನಾದ್ರೂ ಇದಕ್ಕೆ ಜವಾಬ್ದಾರಿ ಯಾರು? ಹಾಂ, ನೀವೇನಾ? ಜವಾಬ್ದಾರಿ ನೀವೇನಾ?
ಇಲ್ಲ ಸರ್.
ಹಾಂ.
आधा घंटे क्या बताने का था आपको? क्यों, डॉक्टर साहब नहीं है? कब आते थे? आप कितने दिन से आ रहे दवाखाने को यहाँ पर? ऐसा क्या? तो अभी डॉक्टर्स नहीं है यहाँ पर?
ಸರ್ ನಮಸ್ಕಾರ ಸರ್, ಯಾವ ಸೆಕ್ಷನ್? ಲ್ಯಾಬ ಸರ್. ತಾವು ಡ್ಯೂಟಿಗೆ ಬರ್ಬೇಕು, ಟೈಮಿಂಗ್ ಏನು ಸರ್?
9:30.
ಸರ್, ತಾವು ಯಾವಾಗ ಬಂದ್ರಿ? ನಾವು ಮುಂಜಾನೆ ಬಂದಿದ್ದೆ ಮಾಡಿದ್ವಿ. ತಾವು ಬರೋದು ಯಾವಾಗ? ಹಾಂ.
ಹೌದೇನು?
ಯಾರು ಸರ್, ನಿಮ್ಮ ಸಪ್ಲೈ ಇಲ್ಲ ಏನು ಸರ್? ಹ್ಞೂ, ಇಲ್ಲ, ಮುಗಿಲಿ. ಸಪ್ಲೈ ಇಲ್ಲ ಏನು ಸರ್ ಡಿಪಾರ್ಟ್ಮೆಂಟ್ಲಿಂದ? ಹಾಂ, ಇಲ್ರಿ, ಸಪ್ಲೈ ಅದಲ್ಲ ಇಲ್ಲ ಅಂತ. ಹಾಂ, ಮತ್ತು ಸಪ್ಲೈ ಇಲ್ದಾಗ ನೀವು ಯಾಕೆ ತರ್ಲಕ್ಕೆ ಹೋಗ್ತೀರಿ? ಡ್ಯೂಟಿಲಿ ಯಾರು ನೋಡಬೇಕು? ಎಷ್ಟು ಜನ ಇದ್ದೀರಿ ಸರ್ ಇಲ್ಲಿ ನಿಮ್ಮ ಸ್ಟಾಫು? ಸಾಹೇಬ್ರೆ, ನಿಮ್ಮ ಬ್ಲಡ್ ಬ್ಯಾಂಕಿನಾಗ ಎಷ್ಟು ಜನ ಇದ್ರಿ? ಹಾಂ.
ಒಬ್ಬರು ಸೆಕ್ಷನ್ ಅಲಗ್ ಅಲಗ್ ಅದ ಸರ್.
ಅದೇ ಅದೇ, ಎಷ್ಟು ಜನ ಇಲ್ಲಿ?
NCDC ಅದ, ಒಬ್ರು NCDದಾಗ ಅದ ರೀ. ಇದು ಒಬ್ರು ಬ್ಲಡ್ ಸ್ಟೋರೇಜ್,
ಎಲ್ಲಿ ಯಾರು ಯಾರು? ಹಾಂ.
ಜನರಲ್ ನಾನಿದ್ದಾರೆ ಸರ್.
ಅದೇಪ್ಪ, ನಿಮ್ಮ ಜೊತೆ ಇರ್ಬೇಕಲ್ಲ ಅದು.
ಸರ್, ತಮ್ಮದು ID card ಎಲ್ಲಿ? ಮನ್ಯಾಗ ಸರ್? ಅದು ತಾವು ಯಾರೋ ನಮಗೆ ಗೊತ್ತಿಲ್ಲಲ್ಲ, ಅದ್ರ ಕಡೆ ಕೇಳತ್ತೀವಿ.
ಸತ್ಯ ಸರ್.
ಹೌದಲ್ಲ? ಇಲ್ಲಿ ಒಟ್ಟು ಹಾಸ್ಪಿಟಲ್ ಯಾವ ಸ್ಟಾಫ್ನಾಗ ಭೀ ಇದು ಇಲ್ಲ, ID card ಇಲ್ಲ, ಡ್ರೆಸ್ ಇಲ್ಲ ಅಂದ್ರೆ ಯಾರಂತ ಹೆಂಗೆ ಗೊತ್ತಾಗ್ಬೇಕು ಸರ್?
ಸ್ವಲ್ಪ ಇದು ಸರ್, ಸ್ವಲ್ಪ ಇದು ಮಾಡಿರಿ.
ಹಾಂ, ಬರ್ರಿ ಸರ್, ಸರ್.
ಒಂದು ಸೆಕೆಂಡ್.
ಹೌದಲ್ಲ ಸರ್? ಇಲ್ಲಿ ನಮಗೆ ಗೊತ್ತಿಲ್ಲ ನೀವು ಯಾರಿದ್ದೀರೋ ಅಂತ.
ಹಾಂ.
ಇಲ್ಲ, ತಾವೊಂದು ಲ್ಯಾಬ್ ಟೆಕ್ನಿಷಿಯನ್ ಇದ್ದಿರ್ಬೋದು. ಹಾಂ, ಇಲ್ಲ.
ID card ಇದೆ ಸ್ವಲ್ಪ ಇದು
ID ಇರ್ಬೇಕು ಸರ್. ಸರ್ ಹೊರಗೆ ಹೋದ್ರು. ಇವರೆಲ್ಲಿ ಹೋದ್ರು ಸರ್? ಹೊರಗೆ ಹೋಗ್ಯಾರ.
ಅದು ಮಾಡ್ಕೊ.
ಸರ್, ನೀವು ಏನಿದ್ದೀರಿ? ಫಾರ್ಮಸಿಸ್ಟ್. ಇವ್ರು ಯಾರು? ಟ್ರೈನಿಂಗ್ ಪರ್ಮಿಷನ್ ಕಾಪಿ ಅದ ಕೊಟ್ರ? ಯೂನಿಫಾರ್ಮ್ ಸ್ಟೂಡೆಂಟ್ ಇದ್ದೀರಲ್ಲ, ಯೂನಿಫಾರ್ಮ್ ಬೇಕಲ್ಲ ಮತ್ತೆ? ಎಲ್ಲದ
ಹ್ಞೂ.
ಯಾವ ಫಾರ್ಮಸಿ?
ಯಾವ?
D pharmacy?
ಅದು
B pharmacy?
D pharmacy.
ಯಾವ ಕಾಲೇಜಮ್ಮ?
RLK college.
RLK college. Okay sir, ನೀವು ಒಂದು ನಿಮ್ದೆಲ್ಲ ಸರ್ ID card? ನೀವು ಏನಿದ್ದೀರಿ ಸರ್? ಫಾರ್ಮಸಿಸ್ಟ್. ನೀವು ಇದ್ದು ನಮ್ಗೆ ಪ್ರೂಫ್ ಬೇಕಲ್ಲ, ಏನಾದ್ರು ID card ಏನಾದ್ರು? ಇಲ್ಲ, ಪರವಾಗಿಲ್ಲ, ಇಲ್ಲ, ಪರವಾಗಿಲ್ಲ.
ಅದ ಸರ್.
ಡ್ರೆಸ್ ಇರೋದು ನಿಮ್ದು?
ಅದೇ ಸರ್, ಇಲ್ಲಿ ಬರ್ರಿ.
ಇದು ಎಷ್ಟು ಸ್ಟೋರ್ ರೂಮ್ ಸರ್ ನಮ್ಮದು?
ಹಾಂ ಸರ್.
ಎಷ್ಟು ವರ್ಷದ ಕೆಲಸ ಮಾಡ್ತೀರಿ ಸರ್ ತಾವು? ಸರ್, ಎಷ್ಟು ವರ್ಷದ ಮಾಡ್ಲತ್ತೀರಿ?
ಸರ್, 7 ಆಯ್ತು ಸರ್.
ತಮ್ಮ ಹೆಸರು?
ಶೇಖ್ ಉಮರ್ ಸರ್.
ಹ್ಞೂ.
ಶೇಖ್ ಉಮರ್ ಸರ್.
ಯಾವ ಊರು?
BIDAR sir.
Madam, ಇದು ಜನರಲ್ ವಾರ್ಡ್ ರೀ? ಡಾಕ್ಟರ್ ಸಾಬ್ರು ಯಾವಾಗ ಬರ್ತಾರೆ ಮೇಡಮ್ ಡ್ಯೂಟಿ? ಅದೇ ಇರ್ತಾರ, ಯಾವಾಗ ಬರ್ತಾರೆ ಡ್ಯೂಟಿ ಜಾಬ್?
ಇಲ್ಲಿ ವಿಸಿಟಿಗೆ ಬರಲ್ರಿ?
ಫೀಲ್ಡ್ ಎಲ್ಲ ಮುಗ್ದಿದ ಮೇಲೆ ಬರ್ತಾರೆ, 1 ಗಂಟೆ ಆದ್ಮೇಲೆ.
ಎಲ್ಲಿ ಫೀಲ್ಡ್ ಅದು?
ಇದು IPD ಅದ, ಇದು ಜನರಲ್ ವಾರ್ಡ್ ಅದ. ಇಲ್ಲಿ ಬಂದು ಪೇಷಂಟಿಗೆ ನೋಡ್ಲಾಕ ಡಾಕ್ಟರ್ಸ್ ವಿಸಿಟಿಂಗ್ ಅವರ್ ಏನಾರ ಇದಿರ್ಬೋದಲ್ಲ, ಯಾವಾಗ ಯಾವಾಗ ಬರ್ತಾರೆ?
ವಿಸಿಟಿಂಗ್ ಅವರ್ಸ್ ಈಗ ಹಂಗೆ ಏನಾರ ಎಮರ್ಜೆನ್ಸಿ ಇತ್ತು ಅಂತ ಬರ್ತಾರ.
ಇದ್ರೆ ಬರ್ತಾರೆ, ಬರಂಗಿಲ್ಲ.
ಮತ್ತು ರೌಂಡ್ಸಿಗೆ ಒಂದ್ಸಲ ಬಂದು.
ಅದೇ ರೌಂಡ್ಸಿಗೆ ಯಾವಾಗ ಬರ್ತಾರೆ ಮೇಡಮ್?
ಅಲ್ಲಿ OPDದಾಗ ಸ್ವಲ್ಪ ಟೈಮ್ ಸಿಕ್ತು ಅಂತಂದ್ರೆ ಇಲ್ಲಿ ಬಂದು ನೋಡಿ.
ಅಂದ್ರೆ ಟೈಮ್ ಸಿಗ್ನ.
ಎಷ್ಟು ಜನ ಮೇಡಮ್ ಹಾಸ್ಪಿಟಲ್ ಡಾಕ್ಟರ್?
ಈಗ ಸದ್ಯ ಇಬ್ರು ಅದಾರ.
ಇಬ್ಬರು. ಟೋಟಲ್ ಡ್ಯೂಟಿ ಡಾಕ್ಟರ್ ಎಷ್ಟು ಜನ ಟೋಟಲ್?
Duty doctor six members.
Four. ಈಗ ಇಬ್ಬರು ಬಂದಾರ ಮೇಡಮ್ ಡಾಕ್ಟರ್ ಸರ್? ಹಾಂ.
ಈಗ ಸದ್ಯ ಸರ್ ಒಬ್ರು.
ಒಬ್ಬರು ಸರ್. ಅವ್ರದ್ದು ಆಯುರ್ವೇದಿಕರ ಮೇಡಮ್ ಸರ್ ಅವರು ಇಲ್ಲ?
ಹಾಂ.
ಹಾಂ, ಮತ್ತು ಇದು ಪೇಷಂಟ್ ಹೆಂಗೆ ನೋಡ್ತಾರೆ ಮೇಡಮ್?
ಇಲ್ಲ, ಪೇಷಂಟ್ ಇದು ನೋಡ್ತಾರೆ ಅಂತ ಹೇಳ್ತಿರಲ್ಲ ಇದು.
ಎಲ್ಲ ಪೇಷಂಟ್ OPD.
ಎಲ್ಲ ನೋಡ್ತಾರೆ ಮೇಡಮ್, ಇದನ್ನ ನೋಡ್ತಾರೆ, ಅದನ್ನ ನೋಡ್ತಾರೆ ಮೇಡಮ್ ಅವರೇ, ಎರಡು ನೋಡ್ತಾರೆ. ಅವರೇ ನೋಡ್ತಾರೆ ಆಯುರ್ವೇದಿಕ್ದವರು. ಒಳ್ಳೆ. ಹಾಂ ಅಮ್ಮ, ಯಾರು ಒಬ್ಬರು? ನೀವು ಒಬ್ಬರೇ ಇದ್ರಿ? ಹಾಂ, ಒಬ್ಬರೇ.
ಎಮರ್ಜೆನ್ಸಿ ಪೇಷಂಟ್ ಬಂತ ಏನ್ರ ಆಕ್ಸಿಡೆಂಟ್ ಆಗಿ ನೋಡಿ ಪೇಷಂಟ್ ಬಂತು, ನೀವು ಗ್ರೂಪ್ BIDAR ಒಬ್ಬರೇ ಇದ್ದೀರ ಅಂತ ತಿಳ್ಕೊಳ್ಳಿ. ನೀವು ಒಬ್ರಿಗೆ ಪೇಷಂಟ್ ಮಣಿತದಮ್ಮ.
ಏನು ಮಾಡ್ಬೇಕು? ಹಾಕ್ಯಾರ ಮಾಡ್ಬೇಕು.
ಏ ಆರೇ ಜನಕ್ಕ?
ಆರೇ ಜನ ಇದ್ದೇವ್ರಿ, ಇಬ್ಬರು ಗಂಡು ಮಕ್ಕಳು.
ಈಗ ಪ್ರೆಸೆಂಟ್ ಇಲ್ಲಿ ಎಮರ್ಜೆನ್ಸಿ ಆರು ಜನ ಇದ್ದೀರಿ.
ಇದು
ಒಟ್ಟು ಟೋಟಲ್
ಟೋಟಲಿ ಆರು.
ಹಾಂ.
ಈಗ ಸಿಸ್ಟರ್, ನೀವು ಒಬ್ಬರೇ ಇಲ್ಲಿ ಪ್ರೆಸೆಂಟ್ ಈಗ ಮಾರ್ನಿಂಗ್ ಡ್ಯೂಟಿ ರೀ ನಿಮ್ಮದು? ಇಬ್ರು ಎಲ್ಲರೂ?
ಎಲ್ಲಿ ಯಾರ ಮತ್ತೆ ಇಲ್ಲಿ?
ಇಲ್ಲ, ಸಿಸ್ಟರ್ಸ್ ಎಷ್ಟು ಜನ? ಬ್ರದರ್ಸು ಸಿಸ್ಟರ್ಸ್ ಕ್ಯಾಜುಯಾಲಿಟಿ ಅದ. ಒಬ್ಬರೇ ಮ್ಯಾನೇಜ್ ಮಾಡ್ತೀರಾ?
ಒಬ್ಬರೇ ನೀವು ತಾವು ಅಂದ್ರೆ ಇಲ್ಲಿ ಡಿ ಗ್ರೂಪ್ದಾಗ ನೀವು ಒಬ್ಬರೇ ಇದ್ರಿ. ಈಗ ಅದು ಒಬ್ಬರೇ ಇದ್ರ ಮೇಲೆ ಹಾಕೊಂಡು ಬರ್ತೀರಿ ಈ ಚೇರ್ ಮೇಲೆ.
ಅವರೇ ತರ್ತಾರೆ.
ಏನು ರೀ, ಹೆಂಗೆ ಇದಾಯ್ತು ಮೇಡಮ್ ಒಬ್ರಿಗೆ?
ಆಯ್ತು, ತರ್ತಾರ ಅಂತ ಹೇಳ್ತೀವಿ, ಅವ್ರು ತರ್ತಾರೆ.
ತರ್ತಾರ?
ತರ್ತಾರೆ.
ಏನದವ ನಿನ್ನ ಹೆಸರು? ಕಮಲಮ್ಮ. ಯಾವೂರು? ಇದು ಎಷ್ಟು ವರ್ಷ ಮಾಡ್ತೀರಿ ಜಾಬ್ ಇಲ್ಲಿ?
ನಾವು ಡೆಪ್ಟೇಷನ್.
ಸ್ಟೇಷನ್ ಮ್ಯಾಗ ಇದ್ದೀರಿ.
ಕಲ್ಯಾಣ ಅದ, ಊರು ಇದೇ ಅದ ರೀ. ಅಂದ್ರೆ ಡ್ಯೂಟಿ ಅಲ್ಲಿ ಇತ್ತಿರಿ, ಇಲ್ಲಿ ಡೆಪ್ಟೇಷನ್ ಅದ.
ಅಚ್ಚಾ. ಅಂದ್ರೆ ಮೇಡಮ್ ಅವ್ರು ಎಮರ್ಜೆನ್ಸಿಯಲ್ಲಿ ಡಾಕ್ಟರ್ ಇರಲ್ಲ ಅಂತಾರೆ? ಅಲ್ಲಿಂದ ಬರ್ತಾರೆ ಇಲ್ಲಿಗೆ. ಅಚ್ಚಾ, ಇದು ಎಮರ್ಜೆನ್ಸಿ ಇದು. ತಮ್ಮ ಹೆಸರು? ಮಾರ್ಗರೇಟ್. ಅಚ್ಚಾ, ತಾವು ಇಲ್ಲೇ ಲೋಕಲ್ ಏನಾ? BIDAR ಡೈಲಿ.
ಕೇಂದ್ರ ಮನ್ನಾಎಖೇಳಿಯಲ್ಲಿ ಡ್ಯೂಟಿ ಡಾಕ್ಟರ್ಸ್ ಐದು ಜನ ಅದಾರೆ. ಬಟ್ ಅದರಲ್ಲಿ ಡ್ಯೂಟಿ ಜನ ಬರೀ ಒಬ್ಬರೇ. ಆಯುರ್ವೇದಕ್ಕೂ ಅವರೇ ನೋಡ್ತಾ ಇದ್ದಾರೆ ಮತ್ತು ಅಲೋಪತಿನೂ ಅವರೇ ನೋಡ್ತಾ ಇದ್ದಾರೆ.
ಸರ್, ಇದು ಹಿಂಗೆ ಎಷ್ಟು ತಿಂಗಳು ನಡೀತಾ ಇದೆ ಸರ್ ಈಗ?
ನಾವು ನೋಡ್ತಾ ಇರೋದ್ರಿಂದ ಇವಾಗ ಇದೇ ಥರ ನಡೀತಾ ಇದೆ. ಒಂದು ಒನ್ ಇಯರ್ ಆಯ್ತು ಇದೇ ಥರ ನಡೀತಾ ಇದೆ. ಮೇಂಟೆನೆನ್ಸ್ ಸರಿಯಾಗಿಲ್ಲ. ಅಲ್ಲಿ ಚೀಟಿ ಕೇಂದ್ರದಲ್ಲಿ ಕೂಡ ಸ್ವಲ್ಪ ತೊಂದರೆ ಆಗ್ತಾ ಇದೆ. 5 ರೂಪಾಯಿ ಚೀಟಿ 20 ರೂಪಾಯಿ ಇಶ್ಯೂ ಮಾಡ್ತಾ ಇದ್ದಾರೆ. ಮತ್ತು ಡಾಕ್ಟರ್ಸ್ ಯಾರು ಅವೈಲೇಬಲ್ ಇರ್ತಾ ಇಲ್ಲ.
ಸಮಯಕ್ಕೆ ಯಾರಿಗೆ ರೋಗಿಗಳಿಗೆ ಒಟ್ಟು ಏನು ಕೊಡ್ತಾ ಇಲ್ಲ.
ರೋಗಿಗಳು ಸ್ಪಂದನೆ ಕೊಡ್ತಾ ಇಲ್ಲ. ಸೊ ಹಾಗೆ ಬಹಳ ಸಮಸ್ಯೆ ಆಗ್ತದೆ, ಸಾರ್ವಜನಿಕರಿಗೆ ಬಹಳ ಸಮಸ್ಯೆ ಆಗ್ತದೆ. ಡಾಕ್ಟರ್ಸ್ಗಳ ಇದ್ರ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಬೇಕು. ಇದ್ರ ಬಗ್ಗೆ ಇಲ್ಲಿಂದ ಜಿಲ್ಲಾಡಳಿತ ಮತ್ತು ಸಾರ್ವಜನಿಕ ಆರೋಗ್ಯ ಕೇಂದ್ರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ತೀನಿ.
ಸರ್, ಎಷ್ಟು ಜನ ಬರ್ತಾರೆ ಡಾಕ್ಟರ್ಸ್ ಇಲ್ಲಿ?
ಇಲ್ಲಿ ಡ್ಯೂಟಿ ಡಾಕ್ಟರ್ಸ್ ಆಕ್ಚುಲಿ ನಾಲ್ಕರಿಂದ ಐದು ಜನ ಇದ್ದಾರೆ. ಬಟ್ ಯಾವಾಗಲೂ ಆನ್ ಡ್ಯೂಟಿ ಇರೋದು ಒಬ್ಬರೇ ಮಾತ್ರ.
ಒಬ್ಬರೇ?
ಒಬ್ಬರೇ. ಅದನ್ನು ನಾವು ಯಾವಾಗ ಬಂದಾಗ ಎಲ್ಲ ನೋಡ್ಕೊಳ್ಳೋದು ನರ್ಸ್ ಮಾತ್ರ.
ಹೌದೇನು ಸರ್?
ಹಾಗಾಗಿ ಡಾಕ್ಟರ್ ರೆಸ್ಪಾನ್ಸ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಇದ್ರ ಬಗ್ಗೆ ಜಿಲ್ಲಾಡಳಿತ ಗಮನ ಹರಿಸ್ಬೇಕು.
ಸರ್.
ಮಹೇಶ್ ಅವರ.
ತಾವೇನಾದರೂ ಇಲ್ಲಿ ಎದಕ್ಕೋಸ್ಕರ ಬಂದಿದ್ದು ಸರ್ ತಾವು? ಸರ್, ಹಾಂ, ಅದಕ್ಕೋಸ್ಕರ. ಬಟ್ ಯಾರೂ ಇಲ್ಲ ಇಲ್ಲಿ.
ಇಲ್ಲಿ ಯಾರು ಇಲ್ಲ.
ಹಾಂ.
कितने बजे आए हम तुम? 10 बजे आए। हाँ हाँ, ऐसा ना, उन्हें अकेले हैं डॉक्टर सबको? अच्छा, आप कितने बजे आए यहाँ पे सुबह? 10 बजे। चिट्ठी भी नहीं दे रहे? चिट्ठी नहीं, नहीं कुछ नहीं। चिट्ठी को कितने ले रहे पैसे?
ನೈಟ್ದಲ್ಲಿ ಕರೆಂಟ್ ಹೋಯ್ತು ಅಂದ್ರೆ ಕರೆಂಟ್ ಇರಂಗಿಲ್ಲ ಸರ್.
ಕರೆಂಟ್ನು ಬರಲ್ಲ.
ಹಾ, ಮಚ್ಚರ್ಗಳು ಭಾಳ ಕಷ್ಟವ್ರಿ.
ಹಾಂ, ಎಷ್ಟು ದಿವಸ ಆಯ್ತು ಸರ್ ನೀವು ಇಲ್ಲಿ ಹಾಸ್ಪಿಟಲ್ ಉಳಿದು?
2 ದಿವಸ ಆಯ್ತು ರೀ.
ಎಷ್ಟು?
8 ದಿವಸ ಆಯ್ತು.
2 ದಿವಸ ಆಯ್ತು. ತಾವು ಇಲ್ಲೇ ಉಳಿದ್ರಿ?
ಸರ್, ಟೈಮ್ ಟು ಟೈಮ್ ನಿಮ್ಮ ಪೇಷಂಟಿಗೆ ಬಂದು ಡಾಕ್ಟರ್ಸ್ ನೋಡ್ತಾ ಇದ್ದಾರೆ ಸರ್ ಇಲ್ಲಿ?
ನೋಡ್ತಾ ಇದಾರೆ. ಆದ್ರೂ ಸರ್ ಏನ್ರ ಕರೆಂಟ್ ಅವೈಲೇಬಲ್ ಇಲ್ಲ ನೋಡಿ ಸರ್. ಕುಡಿಲಕ್ ನೀರು ಸುಗ್ಗಿ ಏನ್ ಮಾಡ್ತಾರೆ?
ಕುಡಿಯಕ್ಕೆ ನೀರಿಲ್ಲ, ರಾತ್ರಿ ಕರೆಂಟ್ ಸೊಳ್ಳೆಗಳ ಕಡೆ ಜಾಸ್ತಿ ಇದೆ.
ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ.
Doctors madam time to time ಬರ್ತಾರೆ ಸರ್?
ಡಾಕ್ಟರ್ಸ್ ಏನ್ ಬರ್ತಾರೆ ಸರ್? ಡಾಕ್ಟರ್ಸ್ ನೀರಿನ ಪ್ರಾಬ್ಲಮ್.
ಇರ್ತಾಳ ಇಲ್ಲ.